ಸೊ ಇವರು ಸಿಟಿಯಿಂದ ಬಂದಿದ್ದಾರೆ ಪರ್ಚೇಸ್ ಮಾಡೋಕ್ಕೆ. ಸೊ ಇದು ಈ ರೀಲ್ ಪರ್ಚೇಸ್ ಮಾಡಿದ್ದಾರೆ ಇವರು. ಇದು ಬಂದ್ಬಿಟ್ಟು Shimano F X four thousand. ಇದ್ರದ್ದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಮಲೇಷಿಯನ್ ಮೇಡು, ಒರಿಜಿನಲ್ಲು. ಇದು ಶಿಮಾನೋ, ಇದು ಜಪಾನೀಸ್ ಕಂಪನಿ, ಒಳ್ಳೆ ಬ್ರ್ಯಾಂಡು, ಓಕೆನಾ? ಸೊ ಇದು ನಿಮಗೆ ಸಾಲ್ಟ್ ವಾಟರ್ಗೆ ಯೂಸ್ ಆಗುತ್ತೆ. ಸಾರಿ, ಜಪಾನೀಸ್ ಅಂತ ಗೊತ್ತಿಲ್ಲ ನನಗೆ, ಬಟ್ ಶಿಮಾನೋ ಬ್ರ್ಯಾಂಡೆಡು. ಪ್ರಾಪರ್ ಆಗಿ ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅಂತ ಗೊತ್ತಿಲ್ಲ. ಇದು ಒಳ್ಳೆ ಬ್ರ್ಯಾಂಡು, ರೀಲ್ಸ್ ಅಲ್ಲಿ ಒಳ್ಳೆ ಬ್ರ್ಯಾಂಡು. ಇದು ನಿಮಗೆ ಸಾಲ್ಟ್ ವಾಟರ್ ಅಲ್ಲಿ ಯೂಸ್ ಆಗುತ್ತೆ, ಫ್ರೆಶ್ ವಾಟರ್ ಅಲ್ಲಿ ಯೂಸ್ ಆಗುತ್ತೆ. ಇವಾಗ ಹೊಸ ಹೊಸ ರೀಲ್ಗೆ ಲೈನ್ ಹೆಂಗೆ ಇನ್ಸೆರ್ಟ್ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ತುಂಬಾ ಈಸಿ ಇದು. ಇದು ಬಂದ್ಬಿಟ್ಟು ಈ ಲೈನ್ ಪರ್ಚೇಸ್ ಮಾಡಿದಾರೆ ಅವರು. ಇದು ಏಯ್ಟ್ ಎಕ್ಸ್ ಲೈನು. ಇದು ಬಂದ್ಬಿಟ್ಟು ಸೋರ್ಡ್ fish ನೋಡಿ, ಸೋರ್ಡ್ fish ಜಪಾನ್ ಲೈನ್, ಇದು ಬ್ರೇಡೆಡ್ ಲೈನು. ಸೊ ಇದು ಸಿಂಪಲ್. ನೀವೇನ್ ಮಾಡ್ಬೇಕಂದ್ರೆ ಇದ್ರದ್ದು ಪೂರ್ತಿ ಎಂಡು ನಿಮ್ದು ಯಾವ್ದಾನ ರೀಲ್ ಇರಲಿ, ಇದ್ರದ್ದು ಫಸ್ಟ್ ಎಂಡ್ ಬಂದ್ಬಿಟ್ಟು ನೀವು ಇನ್ಸೆರ್ಟ್ ಮಾಡ್ಕೊಬೇಕು ಎಲ್ಲ. ಓಕೆನಾ? ಇದು not not ಇದೆ ನೋಡಿ, ಈ ನಾಟ್ ನೋಡ್ಕೊಳ್ಳಿ, ತುಂಬಾ ಈಸಿ. ಇದನ್ನ ಒನ್ ರೌಂಡ್ ಸುತ್ತಬಿಟ್ಟು ಈ ನಾಟ್ ಇದೆ ನೋಡಿ, ತಿರ್ಗಾ ತೋರಿಸ್ತೀನಿ. ಈ ನಾಟ್ ಇಲ್ಲಿ ಇನ್ಸ್ ಸುತ್ತಬಿಟ್ಟು ಇದನ್ನ ಒನ್ ರೌಂಡ್ ಒಳಗಡೆಯಿಂದ ತಗೊಳ್ಬೇಕು, ಓಕೆನಾ? ಆಮೇಲೆ ಇದ್ರ ಒಳಗೆ ಇದು ಒಳಗಡೆಯಿಂದ ಏನು ಮಾಡಬೇಕು, ಒಂದು four to five rounds
hello
ನಾಟಿಂದ ತಗೊಳ್ಬೇಕು, ಓಕೆನಾ? ಇಷ್ಟೇ. ಇದನ್ನು ಪುಲ್ ಔಟ್ ಮಾಡಿ ಎಳಿ ಎಳೆದ್ರೆ ಸಾಕು, ಲಾಕ್ ಹೋಗ್ಬಿಡುತ್ತೆ. ಸೊ ಇದು ಲಾಕ್ ಆಯಿತು, ಓಕೆನಾ? ರೀಲ್ ಲಾಕು ಓಪನ್ ಮಾಡಿ, ಇದು ಲಾಕು, ಈ ಲಾಕ್ನ ಓಪನ್ ಮಾಡಿ. ಇವಾಗ ನಾವು ನಾಟ್ ಹಾಕಿದ್ದಾಯಿತು ನೋಡಿ, ಈ ಗಂಟು ಹಾಕಿದ್ದಾಯಿತು. ಇದನ್ನು ಏನು ಮಾಡಬೇಕು ನೋಡಿ, ಒಂದು ರೌಂಡ್ ಒಳಗಡೆ ಇನ್ಸೆರ್ಟ್ ಮಾಡಿದೆ, ಲಾಕ್ ಓಪನ್ ಇರಬೇಕು. ತಿರ್ಗಾ ಸೆಕೆಂಡ್ ರೌಂಡು, ಥರ್ಡ್ ರೌಂಡು. ಆಮೇಲೆ ಈ ನಾಟ್ ಇದೆ ನೋಡಿ, ಪುಲ್ ಮಾಡಬೇಕು ನಾವು, ಈ ಥರ ಎಳಿಬೇಕು. ಎಳೆದ್ರೆ ಹೋಗಿ ಎಡ್ಜಲ್ಲಿ ಕೂತ್ಕೊಳ್ಳುತ್ತೆ, ಓಕೆನಾ? ಎಷ್ಟನ ಎಳೀರಿ ಬರಲ್ಲ. ಇವಾಗ ಎಷ್ಟನ ಪುಲ್ ಮಾಡಿ, ಅದೇ ಲಾಕ್. ಆಮೇಲೆ ಬಂದ್ಬಿಟ್ಟು ನೀವೇನಾನ
ಅದು ಹೊಸ್ಕೊಡಲ್ಲ
ಕ್ಲಾತ್ ಏನಾನ ಕ್ಲಾತ್ ತಗೊಂಡು
ಸ್ಟಿಕ್ ಆಗುತ್ತೆ
ಯಾ ಇವಾಗ ಏನಾನ ಕ್ಲಾತ್ನಲ್ಲಿ ಹಿಡ್ಕೊಳ್ಬೇಕು ಲೈನ್ನ.
ಯಾ தெரியல நீ வரையலன்னு.
ನೋಡಿ,
சரி, இங்கே தான் வரியா?
ಆ ಕ್ಲಾತಲ್ಲಿ ಇಡಿಸ್ಬೇಕು.
பஸ் கடை தான் நிற்கிறவா. நான் லொக்கேஷன் அனுப்புகிறேன், வந்துரு.
ಸೊ ಅವರು ಆ ಕ್ಲಾತ್ನಲ್ಲಿ ಇಟ್ಕೊಂಡಿದ್ದಾರೆ.
வாஸ் வந்துரு, வரதுனா வா, வந்துரு. நான் ಹೊಸಕೋಟೆ ಟೋಲ್ தெரியுமா?
ಡ್ರ್ಯಾಗ್ ಟೈಟ್ ಮಾಡಿಕೊಂಡೆ.
யாரும் இல்லைங்க.
ಇವಾಗ ಟೈಟ್ ಇಡಬೇಕು ಅವರು, ಯಾಕಂದರೆ ಲೈನ್ ಲೂಸ್ ಇರಬಾರ್ದು. ಈ ಲೈನ್ ಇನ್ಸರ್ಟ್ ಮಾಡೋ ಲೈನ್ ಯಾವತ್ತೂ ಲೂಸ್ ಇರಬಾರ್ದು, ತುಂಬ ಟೈಟ್ ಟೈಟ್ ಇಡಬೇಕು.
ஆ
ಮಿನಿಮಮ್ ಒಂದು ಎರಡು ಕೆ ಜಿ ಎರಡು ಕೆ ಜಿ ಇಂದ ಮೂರು ಕೆ ಜಿ ಅಷ್ಟು ಫೀಲ್ ಆಗಬೇಕು ನಿಮಗೆ.
ஆ சரி சார். ஆ சரி.
ಅವರ ಲೂಸ್ ಥೋಡ ಲೂಸ್ ಪಕಡ, ಇನ್ನು ಸ್ವಲ್ಪ ಲೂಸ್. ಹಾಂ, ಓಕೆ, ಅಷ್ಟೇ. ಇವಾಗ ಅದನ್ನು ರಿವೈಂಡ್ ಮಾಡಿ, ಲೈನ್ ಹ್ಯಾಂಡಲ್ ತೊಗೊಂಡು ರಿವೈಂಡ್ ಮಾಡ್ತಾ ಇರಿ. ಸೋಡ ಲೂಸ್ ಪೂರ್ತಿ ಆಗಬಾರ್ದು. ನೀವು ಪೂರ್ತಿ ಕ್ಯಾಸ್ಟಿಂಗ್ ಮಾಡುವಾಗ ರಿಂಕಲ್ಸ್ ಬೀಳುತ್ತೆ. ಅದಕ್ಕೋಸ್ಕರ ಒಂದು ಒನ್ ಎಮ್ ಎಮ್ ಕಾಣ್ ನಿಮಗೆ one M M to two M M ಕಾಣಿಸ್ಬೇಕು, ಅಷ್ಟಿಡಬೇಕು ಸಾಕು. ನೋಡಿ ಇವಾಗ ಕ್ಲೀನಾಗಿ ಕಾಣಿಸ್ತಾ ಇದೆ. One to one point five M M ಅಷ್ಟು ನಾನು ಗ್ಯಾಪ್ ಬಿಟ್ಟಿದ್ದೀನಿ. ಇಲ್ಲಿ ಲೈನ್ ಪೂರ್ತಿ ಇನ್ಸರ್ಟ್ ಮಾಡಿಲ್ಲ. ಇನ್ನ ಫಿಲ್ ಮಾಡಬೇಕಾ?
बस बस भैया, तुम्हारे तो करो भैया, तुम्हें कैसा करते हो? अच्छा छोड़ा लो।
ಆಯಿತು. ಸೊ ಇದು ಬಂದ್ಬಿಟ್ಟು ನೋಡಿ ಲೈನ್ ಆಯಿತು. ಆಮೇಲೆ ಇದೇ ಲೈನ್ನ ಈ ಬೇರಿಂಗಲ್ಲಿ ಪಾಸ್ ಮಾಡಿ, ಇದೇ ಲೈನ್ನ ಈ ಬೇರಿಂಗಲ್ಲಿ ಪಾಸ್ ಮಾಡಿ ನೀವು ಯೂಸ್ ಮಾಡ್ಕೊಳ್ಬೋದು ಲೈನ್. ಇದಕ್ಕೋಸ್ಕರ ಇದು ಕೊಟ್ಟಿದ್ದಾನೆ, ಲೈನು ಫ್ರೀ ಆಗಬಾರ್ದು ಅಂತ ಲಾಕ್ ಕೊಟ್ಟಿದ್ದಾನೆ. ಈ ಲಾಕಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ಇಷ್ಟೇ, ತುಂಬ ಸಿಂಪಲ್ ವೇ. ಈ ಲೈನ್ ಹೆಂಗೆ ಇನ್ಸರ್ಟ್ ಮಾಡೋದು ತೋರಿಸ್ಕೊಟ್ಟಿದ್ದೀನಿ.